R R versus C S K match ಇತ್ತಲ್ಲ, ಇದರಲ್ಲೊಂದು ಮಜಾ ಇತ್ತು. wanindu hasaranga ಗೆ ಸಿಕ್ಸ್ ಹೊಡೆದಾಗೆಲ್ಲ ಅವ್ರನ್ನ ಔಟ್ ಮಾಡಿದ್ದಾರೆ wanindu hasaranga. ಈ ಮ್ಯಾಚಲ್ಲಿ ನಾಲ್ಕು ವಿಕೆಟ್ ತಗೊಂಡು ಹಸರಂಗ ಆರ್ ಆರ್ನ ಏನು ಗೆಲುವಿಗೆ ಮುಖ್ಯ ಕಾರಣ ಆದರು. RR ಬೇವು ಬೆಲ್ಲದ ಮ್ಯಾಚ್ನಲ್ಲಿ ಎರಡು ಮ್ಯಾಚ್ ಸೋತಿದ್ದ RR ಮೂರನೇ ಮ್ಯಾಚನ್ನ ಗೆದ್ದು ಏನೋ ನೆಮ್ಮದಿಯ ನಿಟ್ಟುಸಿರು ಬಿಡ್ತು ಅನ್ಬೋದು. ಜೊತೆಗೆ ಯುಗಾದಿಯ ಬೆಲ್ಲವನ್ನು ಸವಿತು. ಅಂತ ಮ್ಯಾಚ್ಗೆ ನಾಲ್ಕು ವಿಕೆಟ್ ತೆಗೆದುಕೊಟ್ಟು ಅಂತ ಗೆಲುವಿಗೆ ಕಾರಣರಾದ wanindu hasaranga ಮೂರು ಬಾರಿ ಸಿಕ್ಸ್ ಹೊಡೆದ ನಂತರ ಔಟ್ ಮಾಡಿದ್ರು ಬ್ಯಾಟ್ಸ್ಮನ್ಸ್ ಅನ್ನ. ಅದು ಹೇಗಿತ್ತು ಅಂದ್ರೆ ಮೊದಲ ಓವರ್ ಮೊದಲ ಬಾಲನ್ನೇ ಔಟ್ ಮಾಡಿದ್ರು, ಮೊದಲ ಬಾಲಲ್ಲೇ ವಿಕೆಟ್ ತಗೊಂಡ್ರು. ತ್ರಿಪಾಠಿ ಅವರನ್ನ ಇಪ್ಪತ್ಮೂರು ರನ್ ಗಳಿಸಿದಂತ ತ್ರಿಪಾಠಿ ಏನೋ ಕಳೆದ ಎರಡು ಮ್ಯಾಚಲ್ಲಿ ಚೆನ್ನಾಗ್ ಆಡದೆ ಈ ಮ್ಯಾಚಲ್ಲಿ ಒಂದು ಸ್ವಲ್ಪ ಚೆನ್ನಾಗ್ ಆಡ್ತಾ ಇದ್ರು. ಅವರನ್ನ wanindu hasaranga ಔಟ್ ಮಾಡಿ ಪೆವಿಲಿಯನ್ ಕಳಿಸಿದ್ರೆ ಎರಡನೇ ವಿಕೆಟ್ ತಗೊಂಡಿದ್ದು ಶಿವಮ್ ದುಬೆ. ಶಿವಮ್ ದುಬೆ ಗೊತ್ತು, ಸಿಕ್ಸರ್ಗಳಲ್ಲೇ ಮ್ಯಾಚನ್ನ ಏನು ಆಡ್ತಾರೆ. ಸೊ ಅದರಲ್ಲಿ ಶಿವಮ್ ದುಬೆ ಸಿಕ್ಸ್ ಹೊಡೆದ ನಂತರದ ಚೆಂಡಿತ್ತಲ್ಲ, ಅದನ್ನ ರಿಯಾನ್ ಪರಾಗ್ ಮ್ಯಾಜಿಕಲ್ ಆಗಿ ಕ್ಯಾಚ್ ಮಾಡಿದ್ರು. ಅದಂತೂ ಸಖತ್ ಹೈಲೈಟ್ ಆಗಿತ್ತು. ಆ ವಿಕೆಟ್ ಅನ್ನ ಎರಡನೇ ವಿಕೆಟ್ ಆಗಿ ತಗೊಂಡ್ರು ಆಫ್ಟರ್ ಸಿಕ್ಸ್ ಬಾರಿಸಿದ ನಂತರ. ನಂತರ ವಿಜಯ್ ಶಂಕರ್ ಕೂಡ wanindu hasaranga ಹಸರಂಗಾಗಿ ಸಿಕ್ಸ್ ಅನ್ನ ಬಾರಿಸ್ತಾರೆ. ಹನ್ನೊಂದನೇ ಓವರ್ ಅಲ್ಲಿ ಸಿಕ್ಸ್ ಅನ್ನ ಹೊಡೆದ ನೆಕ್ಸ್ಟ್ ಬಾಲೇ ಬೋಲ್ಡ್ ಆಗಿ ಪೆವಿಲಿಯನ್ ಸೇರ್ಕೊತಾರೆ. ಇದಾದ ನಂತರ ತುಂಬಾ ಮುಖ್ಯವಾದಂತ ವಿಕೆಟ್, ನಾಲ್ಕನೇ ವಿಕೆಟ್ ಅಂತ ತಗೊಂಡಿದ್ದು ಋತುರಾಜ್ ಗಾಯಕ್ವಾಡ್. ಅರವತ್ತಾರು ರನ್ ನಲವತ್ಮೂರು ಬಾಲಲ್ಲಿ ಹೊಡೆದಿರ್ತಾರೆ. ಇನ್ನೇನು ಚೆನ್ನೈ ಗೆಲುವಿಗೆ ಇವರು ಹತ್ರ ಹೋಗ್ತಾರೆ, ಗೆಲುವನ್ನ ಚೆನ್ನೈಗೆ ತಂದು ಕೊಡ್ತಾರೆ ಅಂತ ಅನ್ನಿಸ್ತಾ ಇತ್ತು. ಆಗ ಲಾಂಗ್ ಆನ್ ಒಂದು ಸಿಕ್ಸ್ ಅನ್ನ ಬಾರಿಸ್ತಾರೆ. ಸಿಕ್ಸ್ ಅನ್ನ ಬಾರಿಸಿದ ನೆಕ್ಸ್ಟ್ ಚೆಂಡನ್ನೇ ಮತ್ತೆ ಲಾಂಗ್ ಆನ್ ಅಲ್ಲಿ ಕ್ಯಾಚ್ ಕೊಡೋ ಹಾಗೆ ಮಾಡ್ತಾರೆ wanindu hasaranga. ಹಾಗಾಗಿ wanindu hasaranga ಗೆ ಸಿಕ್ಸ್ ಹೊಡಿಬೇಡಿ ಅಂತ ಹೇಳ್ತಾ ಇದೆ ರಾಜಸ್ಥಾನ್ ರಾಯಲ್ಸ್. ಒಂಥರ ಅಪರೂಪಕ್ಕೆ ಹೀಗಾಗುತ್ತೆ. ಅಂದ್ರೆ ಪ್ರತಿ ಬಾಲ್ ಸಿಕ್ಸ್ ಹೊಡೆದ ನಂತರದ ಚೆಂಡನ್ನ ಆಲ್ಮೋಸ್ಟ್ ಬೌಲರ್ಗಳು ಅಗ್ರೆಸಿವ್ ಆಗಿ ಬೌಲ್ ಮಾಡ್ತಾರೆ. ಆದ್ರೆ ಅದು ಎಲ್ಲೊಂದ್ ಕಡೆ ನರ್ವಸ್ ಆಗಿ ಮತ್ತೆ ರನ್ ಹೋಗುವಂತ ಚಾನ್ಸ್ ಇರುತ್ತೆ. ಫೋರ್ ಸಿಕ್ಸ್ ತುಂಬಾ ಕಾನ್ಫಿಡೆಂಟ್ ಆಗಿ ಬೌಲ್ ಮಾಡಿದಾಗ, ಅದರಲ್ಲೂ wanindu hasaranga ಅಂತ ವರ್ಲ್ಡ್ ಕ್ಲಾಸ್ ಸ್ಪಿನ್ನರ್ ವಿಕೆಟ್ ತಗೊಳ್ಳೋದು ಸಹಜ. ಅದರಲ್ಲೂ ಸಿಕ್ಸ್ ಆದ ನಂತರ ಪ್ರತಿ ಬಾಲಲ್ಲಿ ಕೂಡ ವಿಕೆಟ್ ಅನ್ನ ತಗೊಂಡಿರೋದು ಒಂಥರ ಇಂಟ್ರೆಸ್ಟಿಂಗ್ ಅನ್ನಿಸ್ತಾ ಇದೆ.